ಮಲ್ಲೇಶ್ವರಂನಲ್ಲಿರುವ ಶ್ರೀ ಭ್ರಮರಾಂಬ ಸಮೇತ ಶ್ರೀ ಕಾಡು ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಮತ್ತು ಕಾಡು ಮಲ್ಲೇಶ್ವರ ಗೆಳೆಯರ ಬಳಗದ ಸಹಯೋಗದಲ್ಲಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ 2 ದಿನಗಳ ಕಾಲ ಬ್ರಹ್ಮರಥೋತ್ಸವ ಸಮಾರಂಭ. ಶಿವರಾತ್ರಿ ಹಬ್ಬದ ಪ್ರಯುಕ್ತ ಜಾಗರಣೆ ಮತ್ತು ಮಹಿಳಾ ತಂಡದಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಇಡೀ ರಾತ್ರಿ ನಡೆಯಲಿದೆ. ಶನಿವಾರ ಬೆಳಗ್ಗೆ ಕಾಡು ಮಲ್ಲಿಕಾರ್ಜುನ ಸ್ವಾಮಿಯ ಬ್ರಹ್ಮರಥೋತ್ಸವ ಜರುಗಲಿದೆ. ಶ್ರೀ ಕಾಡು ಮಲ್ಲೇಶ್ವರ ಗೆಳೆಯರ ಬಳಗದ ಅಧ್ಯಕ್ಷರಾದ ಡಾಕ್ಟರ್ BK Shivaram ಅವರು ಮಾತನಾಡಿ, 2 ದಿನಗಳ ಕಾಲ ಜರುಗುವ ಬ್ರಹ್ಮರಥೋತ್ಸವ ಕಾರ್ಯಕ್ರಮದಲ್ಲಿ 2 ಲಕ್ಷ ಭಕ್ತ ಜನರು ಭಾಗವಹಿಸಲಿದ್ದಾರೆ. ಬ್ರಹ್ಮರಥೋತ್ಸವ ಶನಿವಾರ ಬೆಳಗ್ಗೆ 10 ಗಂಟೆಗೆ ಆರಂಭವಾಗಲಿದೆ. 300ಕ್ಕೂ ಹೆಚ್ಚು ಕಲಾ ತಂಡಗಳು ಪಂಜಿನ ಆರತಿ ನೆರವೇರಲಿದೆ. ಬಂದ ಭಕ್ತರಿಗೆ ಪ್ರಸಾದ ವಿನಿಯೋಗ, ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ತುರ್ತು ಅವಶ್ಯಕತೆಗಾಗಿ ವೈದ್ಯರ ತಂಡ.
ಪ್ರಾರಂಭ ಆಗಿದೆ ಪೂಜಾ ಎಲ್ಲ. ಆಮೇಲೆ ಅದಕ್ಕೆ ವಿಶೇಷವಾದ ಅಭಿಷೇಕ ಆಗ್ತಾ ಇದೆ. ವಿಶೇಷವಾದ ಅಲಂಕಾರ ಇವತ್ತು ಶಿವರಾತ್ರಿ ಪ್ರಯುಕ್ತ ನಾವು ಮಾಡಿದ್ದೇವೆ. ಅದು ಸಂಪೂರ್ಣ ಕಾಡುಮಲ್ಲೇಶ್ವರ ದೇವಸ್ಥಾನದ ಗರ್ಭಗುಡಿ ಒಳಗಡೆ ನಾವು ಹಣ್ಣಿನ ಅಲಂಕಾರದಲ್ಲಿ ಮಾಡಿದ್ದೇವೆ, ಎಲ್ಲ ಹಣ್ಣುಗಳಿಂದ ಅಲಂಕಾರ ಮಾಡಿದ್ದೇವೆ. ಆಮೇಲೆ ನಿಮಗೆಲ್ಲರಿಗೂ ತಿಳಿದಂತೆ ಇವತ್ತು ಮಹಾಶಿವರಾತ್ರಿ. ಮಹಾಶಿವರಾತ್ರಿಯ ಪ್ರಯುಕ್ತ ಶಿವ ಅಭಿಷೇಕ ಪ್ರಿಯ, ಅದಕ್ಕೆ ನಿರಂತರವಾಗಿ 24 ಗಂಟೆಗಳ ಕಾಲ ಅಭಿಷೇಕ ಆಗುತ್ತೆ. ಅದಕ್ಕೆ ಗಂಗಾಜಲದ ಅಭಿಷೇಕ ಆಗ್ತಾ ಇದೆ. ಅಭಿಷೇಕದ ಜೊತೆ ಅದೇ ಅಲಂಕಾರ. ನಮ್ಮ ಇವತ್ತಿನ ವಿಶೇಷ ಅಲಂಕಾರ ಏನು ಅಂದರೆ ಶಿವನಿಗೆ ನಿರಂತರವಾಗಿ ಅಭಿಷೇಕ ನಡೀತಾ ಇರೋದು ಅಲಂಕಾರ ಆಗಿದೆ. ಅದಾದ ನಂತರ ಈಗ ಎಲ್ಲ ಜನರಿಗೆ ನಾವು ಧರ್ಮದರ್ಶನ ಅನ್ನೋ ರೀತಿಲಿ ಸಾರ್ವಜನಿಕರಿಗೆ ದರ್ಶನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ದೇವಸ್ಥಾನದ ವತಿಯಿಂದ ಎಲ್ಲ ಭಕ್ತಾದಿಗಳಿಗೆ ಲಾಡುವನ್ನು ಪ್ರಸಾದ ರೂಪದಲ್ಲಿ ಕೊಡ್ತಾ ಇದ್ದೇವೆ. ಆಮೇಲೆ ಸುಮಾರು 60,000 ಜನಕ್ಕೆ ನಾವು ಅನ್ನ ಪ್ರಸಾದದ ವ್ಯವಸ್ಥೆ ಮಾಡಿದ್ದೇವೆ.
ಇದು ಸಮಸ್ತ ನಾಗರಿಕರಿಗೂ ಇದು ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಮ್ಮದು ಈ ಕಾಡುಮಲ್ಲೇಶ್ವರ ದೇವಸ್ಥಾನದಲ್ಲಿ ಇದು ನೂರಾರು ವರ್ಷಗಳಿಂದ ಭಾರಿ ವಿಜೃಂಭಣೆಯಾಗಿ ನಾವು ಶಿವರಾತ್ರಿನ ಆಚರಿಸ್ತೀವಿ. ಇದು ಕಳೆದ 15-20 ವರ್ಷಗಳಿಂದ ಇದು ಕಾಡುಮಲ್ಲೇಶ್ವರ ಯುವ ಗೆಳೆಯರ ಬಳಗದಿಂದ ಇದು ಶಿವರಾಮ್ ಸಾಹೇಬರ ನೇತೃತ್ವದಲ್ಲಿ ಈ ಹಬ್ಬ ನಾವು ತುಂಬ ಜೋರಾಗಿ ಆಚರಿಸ್ತೀವಿ. ಇದು ಕಮ್ಮಿ ಅಂದ್ರೂ ಇವತ್ತು ನಾಳೆ ಸೇರಿ 1 ಲಕ್ಷಕ್ಕಿಂತನೂ ಹೆಚ್ಚು ಜನ ಬರ್ತಾರೆ ಇಲ್ಲಿಗೆ. ಹೆಚ್ಚು ಕಮ್ಮಿ 60,000 ರಿಂದ 70,000 ಜನಕ್ಕೆ ಊಟ ಆಗುತ್ತೆ. ಇದು ನೀರಿನ ವ್ಯವಸ್ಥೆ ಇದೆ ಹಾಗೂ ಇದು ಆ್ಯಂಬುಲೆನ್ಸ್ ವ್ಯವಸ್ಥೆಗಳು ಮಾಡಿದ್ದೀವಿ ಇಲ್ಲಿ. ಇದೇನಾದರೂ ಫಸ್ಟ್ ಏಡ್ ಇದು ಮಾಡಬೇಕು ಅಂತ. ಸೊ ಆಮೇಲೆ ಸಾಯಂಕಾಲ ಬಂದು ಇವತ್ತು ಇದು ಮಹಿಳೆಯರ ದಿನಾಚರಣೆನೂ ಆಗಿರೋದ್ರಿಂದ ಸಾಯಂಕಾಲ ಇಲ್ಲಿ ತುಂಬ ಫೇಮಸ್ ಸ್ಟೇಜ್ ಇದೆ ಇಲ್ಲಿ. ಇವಾಗ ಕಾಡುಮಲ್ಲೇಶ್ವರ ಸ್ಟೇಜ್ ಬಂದು ಕಲ್ಚರಲ್ ಸ್ಟೇಜು ತುಂಬ ಪ್ರಖ್ಯಾತವಾದದ್ದು.
ಅಲ್ಲಿ ಬಂದು ಇವತ್ತು ಇದು ಬರೀ ಮಹಿಳೆಯರಿಗೆ ಬಂದು ಒಂದು ಇಂಪಾರ್ಟೆನ್ಸ್ ಕೊಟ್ಟು ಇದು ಮಹಿಳಾ ದಿನಾಚರಣೆ ಆದ್ರಿಂದ ಎಲ್ಲ ಕಾರ್ಯಕ್ರಮಗಳು ಎಲ್ಲ ಮಹಿಳೆಯರು ಇವಾಗ ಮಾಡ್ತಿರೋ ಕಾರ್ಯಕ್ರಮಗಳು ಸಂಜೆ 6 ಗಂಟೆಯಿಂದ ಶುರುವಾಗಿ ಇದು ರಾತ್ರಿ 1 ಗಂಟೆವರೆಗೂ ಈ ಕಾರ್ಯಕ್ರಮಗಳು ಮುಂದುವರಿಯುತ್ತೆ. ನಾಳೆ ಬಂದು ಇಲ್ಲಿ ಬ್ರಹ್ಮರಥೋತ್ಸವ ತೇರಿದೆ. ಹಲವಾರು ಭಾಗಗಳಿಂದ ಅದು ಬಂದು ಇವಾಗ ಇದು ತೇರು ನೋಡಕ್ಕೆ ಬರ್ತಾರೆ ಇಲ್ಲಿ ಜನ. ಇದು ನಾಳೆನೇ ಒಂದು 50-60 ಸಾವಿರ ಜನ ಬಂದಿರ್ತಾರೆ. ಇದು ಕಂಪ್ಲೀಟ್ ಬೆಳಿಗ್ಗೆ 10 ಗಂಟೆಯಿಂದ ಶುರುವಾಗಿ ಇದು ರಾತ್ರಿ 10-11 ಗಂಟೆ ತನಕ ಇದು ಕಂಪ್ಲೀಟ್ ಮಲ್ಲೇಶ್ವರಂ ಸುತ್ತು ಬರುತ್ತೆ. ಒಂದು ಇಂಪಾರ್ಟೆನ್ಸ್ ಏನು ಅಂದರೆ ಇಲ್ಲಿ ಜಾತ್ರೆ ವಾತಾವರಣ ಇವಾಗ ಕ್ರಿಯೇಟ್ ಆಗುತ್ತೆ. ಹಲವು ಜನ ಬಂದು ಇವಾಗ ಬೀದಿ ಬದಿ ವ್ಯಾಪಾರಿಗಳು ಇಲ್ಲಿ ಇದು ವ್ಯಾಪಾರ ಮಾಡ್ತಾರೆ. ಅವ್ರಿಗೆ 4ರಿಂದ 6 ತಿಂಗಳ ಸಂಪಾದನೆ ಈ 3-4 ದಿನಗಳಲ್ಲಿ ಮಾಡ್ತಾರೆ. ಆಮೇಲೆ ಯಾವುದೇ ಕಾರಣಕ್ಕೂ ನಾವು ಅವ್ರ ಹತ್ರ 1 ರೂಪಾಯಿ ಶುಲ್ಕ ತಗೊಳ್ಳಲ್ಲ. ಅವ್ರಿಗೆ ಬೇಸಿಕ್ಕಾಗಿ ಒಂದು ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡ್ಕೊಡ್ತೀವಿ, ಅವರ ಜೀವನಕ್ಕೆ ಇದಾಗತ್ತೆ, ಹೆಲ್ಪ್ ಆಗುತ್ತೆ ಹೊರತು ನಾವಿಲ್ಲಿ ಯಾರ ಹತ್ರನೂ ಬಂದು ಇವಾಗ ದುಡ್ಡು ತಗೊಳ್ಳಲ್ಲ. ಈ ಕಾರ್ಯಕ್ರಮ ಬಂದು ಇವಾಗ ಧಾರ್ಮಿಕ ದತ್ತಿ ಇಲಾಖೆ ಜೊತೆಗೆ ಮೇಜರ್ ಕಾಂಟ್ರಿಬ್ಯೂಟರ್ ಅನ್ನೋದು ಬಂದು ಇವಾಗ ಕಾಡುಮಲ್ಲೇಶ್ವರ ಇವಾಗ ಇದು ಗೆಳೆಯರ ಬಳಗ ಆಗಿದೆ.